ಪ್ರೀತಿಯ ವೀಕ್ಷಕರೇ, ಇಲ್ಲಿ ಹೇಳ ಹೊರಟಿರುವ ಜಗತ್ತು ನಿಮ್ಮೊಳಗಿನದೇ. ಕಾಣಿಸುವ ಪಾತ್ರ ಕೂಡ ನೀವೇ ಆಗಿರುವಿರಿ. ಮೇಲ್ನೋಟಕ್ಕೆ ಎಲ್ಲರೂ ನಮ್ಮವರಂತೆ ಕಂಡರೂ ಯಾರೂ ನಮ್ಮವರಲ್ಲ. ಮುಂದೆ ಹೋದಂತೆಲ್ಲ ಹಿಂದೆ ಆಡಿಕೊಂಡು ನಕ್ಕವರೇ. ಹಾಗಾದರೆ ಯಾರಿಗಾಗಿ ಈ ಬದುಕು? ನನ್ನನ್ನು ನಾನು ಸರಿ ಎಂದುಕೊಳ್ಳಬೇಕೇ ವಿನಃ ಒಪ್ಪುವ ಅಪ್ಪುವ ವ್ಯಕ್ತಿಗಳಂತೂ ಇಲ್ಲ. ಸರಿ, ನಾವಿರುವಂಥ ಮಾನವ ಸಮಾಜದಲ್ಲಿ ಮನುಷ್ಯ ಮನುಷ್ಯನನ್ನೇ ಸಹಿಸದ ಸ್ವಾರ್ಥ ಜಗತ್ತಲ್ಲಿ ಪರರನ್ನ ಮೆಚ್ಚಿಸುವ ಹಂಗಿನವರೆಗೆ ನಿಂತು ಎಲ್ಲ ಎಲ್ಲವುಗಳ ಅಂತಿಮ ಸತ್ಯವಾದಂಥ ಪರಮಾತ್ಮನನ್ನು ಮೆಚ್ಚಿಸುವ ಗುರಿಯೇ ತನಗಿರುವ ಮುಂದಿನ ದಾರಿಯೆಂದು ಹೊರಟು ನಿಂತಿದ್ದಾನೆ ಈ ಕಥೆಯ ನಾಯಕ. ಹಾಗೆ ನೋಡಿದರೆ ಇದು ನಿಮಗಾಗಿ, ನಿಮ್ಮೊಳಗನ್ನು ನೀವಿಳಿಯುವ ಪ್ರಯತ್ನಕ್ಕಾಗಿ ಕಾಣಿಸುವ ಪಾತ್ರವಷ್ಟೇ. ಅಂತಿಮವಾಗಿ ನಿಮಗಿದು ಸರಿ ಅನಿಸಿದರೆ ನೀವು ಪ್ರತಿಕ್ರಿಯಿಸಿ.
ಗುರುವೇ, ಮಂದಿ ಮೆಚ್ಚಿಸುವ ವ್ಯರ್ಥ ಪ್ರಯತ್ನದ ಬದುಕಿಗೆ ಅರ್ಥ ಇಲ್ಲ ಅಂತ ಗೊತ್ತಾಯಿತು. ಬಣ್ಣದ ಜಗತ್ತಲ್ಲಿ ಬಣ್ಣ ಹಾಕದೆ ಬದುಕೋದು ಬಹಳ ಕಷ್ಟ ಅಂತ ಹೀನ ಬಾಳು ಸಾಕಾಗಿದೆ. ದಯಮಾಡಿ ನನಗೆ ಪರಮಾತ್ಮನನ್ನು ಮೆಚ್ಚಿಸುವ ದಾರಿ ಯಾವುದೆಂದು ತೋರಿದರೆ ನನ್ನ ಬದುಕಿಗೆ ಒಂದು ಸಾರ್ಥಕತೆ ಸಿಕ್ಕಿತು.
ನಿನ್ನೊಳಗಿನ ನಿನ್ನ ನೀನು ಅರಿತರೆ ಸಾಕಿತ್ತು. ಜಗನ್ನಾಥ ನಿನ್ನ ಜೊತೆಯಾಗಿರುತ್ತಿದ್ದ. ಇಂದು ಇದ್ದು ನಾಳೆ ಇಲ್ಲವಾಗುವ ಮಂದಿ ಮೆಚ್ಚಿಸುವ ಈ ಹುಚ್ಚು ಪ್ರಪಂಚದ ಕಿಚ್ಚಲ್ಲಿ ಬೇಯುವ ಮೂರ್ಖತನಕ್ಕೆ ನಿನ್ನ ಭೂತಕಾಲವನ್ನೇ ಕಾಲವಾಗಿಸಿದೆಯಲ್ಲ ಮಾನವ.
ಮಿಂಚಿ ಹೋದ ಸಮಯವನ್ನಂತೂ ನಾನು ಮರಳಿ ತರಲಾರೆ. ಉಳಿದ ಅವಧಿಯನ್ನಾದರೂ ಪರಮಾತ್ಮನನ್ನು ಮೆಚ್ಚಿಸಬೇಕೆಂದಿರುವೆ. ಆದರೆ ನೀವು ಹೇಳಿದಂತೆ ನನ್ನ ನಾನರಿಯುವುದೆಂದರೆ ನನಗೆ ತಿಳಿಯದು. ಸರಳವಾಗಿ ಹೇಳಿ ಕೃಪೆ ತೋರಿ ಗುರುವೇ.
ಸರಿ, ಹಾಗಾದರೆ ನಾನು ಹೇಳಿದಂತೆ ಮಾಡು. ಇಲ್ಲೇ ಒಂದು ಸಮಾಧಿ ಇದೆ, ಅದರ ಬಳಿ ಹೋಗಿ ಅದನ್ನು ಉದ್ದೇಶಿಸಿ ಹೀನಾಮಾನವಾಗಿ ಬೈದು ಬಾ.
ಬಿಚ್ಚಿ ಬಿಡು ಬಚ್ಚಿಟ್ಟ ಮಾತೆಲ್ಲವೊಮ್ಮೆ, ಬಿಚ್ಚಿ ಬಿಡು ಬಚ್ಚಿಟ್ಟ ಮಾತೆಲ್ಲವೊಮ್ಮೆ, ಹೃದಯ ಕೇಳಲಿ ಈಗ ಬಳಿಯೇ ಕೂತು, ಹೃದಯ ಕೇಳಲಿ ಈಗ ಬಳಿಯೇ ಕೂತು.
ಗುರುವೇ, ನೀವು ಹೇಳ್ದಂತೆ ಆ ವ್ಯಕ್ತಿಗೆ ಬಾಯಿಗೆ ಬಂದಂಗೆ ಬೈದು ಬಂದ್ಬಿಟ್ಟೆ.
ಸರಿ, ಆತ ಏನಂದ?
ಅಯ್ಯೋ ಗುರುವೇ, ಸತ್ತು ಸಮಾಧಿಯಾದವಾ ಏನು ಅನ್ನಲಿಕ್ಕೆ ಸಾಧ್ಯ?
ಸರಿ, ಹಾಗಿದ್ರೆ ಈಗ ಹೋಗಿ ಆತನನ್ನು ಹೊಗಳಿ ಬಾ.
ಸರಿ, ಹಾಗಾದ್ರೆ.
ಆಗ ಬಂದು ತಿಳುವಳಿಕೆ ಇಲ್ಲದೆ ನಿಮ್ಮನ್ನು ಬೈದು ತಪ್ಪು ಮಾಡಿದೆ, ಕ್ಷಮಿಸಿ. ನೀವೀಗ ಅದ್ಭುತ ಆತ್ಮವನ್ನು ಪರಮಾತ್ಮನೆಡೆಗೆ ಸಾಗಿಸಿರುವ ಸಾಧಕ ತಾವು. ಎಲ್ಲ ನೋವುಗಳನ್ನ ಕಳೆದುಕೊಂಡ ಸುಖದ ಮೂರ್ತ ಸ್ಥಿತಿವಂತರು ನೀವು. ಹೇ ಅದ್ಭುತವೇ, ಹೇ ಅಗಮ್ಯವೇ, ಹೇ ವಿಶಿಷ್ಟ ಚೇತನವೇ, ಅಗೋಚರದ ಅದ್ಭುತ ನೀವು, ಪರಮಾತ್ಮನ ಸ್ವರೂಪ ತಾವು. ಮುಕ್ತಿ ಕೃತಾರ್ಥನೇ ನಮೋ ನಮಃ. ಧನ್ಯೋಸ್ಮಿ, ಧನ್ಯೋಸ್ಮಿ, ಧನ್ಯೋಸ್ಮಿ. ಗುರುಗಳೇ, ನೀವು ಹೇಳಿದಂತೆ ಹೋಗಿ ಮನಪೂರ್ತಿ ಹೊಗಳಿ ಬಂದೆ.
ಸರಿ, ಏನಂದರು ಅವರು?
ಏನನ್ನಲು ಸಾಧ್ಯ ಗುರುವೇ? ನಾನು ಹೊಗಳಿದರು ತೆಗಳಿದರು ಯಾವ ಪರಿಣಾಮ ಉಂಟಾಗಲು ಸಾಧ್ಯ ಸಮಾಧಿಗೆ? ಗುರುವೇ, ನನಗೇನು ಅರ್ಥವಾಗ್ಲಿಲ್ಲ. ಸಮಾಧಿನ ಬೈದು ಹೊಗಳಿ ಬಂದದ್ದಕ್ಕೂ ಭಗವಂತನನ್ನು ಮೆಚ್ಚೋದಕ್ಕೂ ಏನ್ ಸಂಬಂಧ?
ಸಮಾಧಿ ಸ್ಥಿತಿಗೇರಿ ಬಿಡು, ಪರಮಾತ್ಮನನ್ನು ಮೆಚ್ಚಿಸುವುದೇನು, ಅವನೇ ನೀನಾಗಿ ಬಿಡುವೆ.
ಅಯ್ಯೋ ಗುರುವೇ, ದೇವ್ರ ಮೆಚ್ಚಿಸಲು ನಾನು ಸತ್ತು ಬಿಡ್ಬೇಕಾ? ಇದೆಂತ ವೇದಾಂತ?
ನಾನು ಹೇಳಿದ ಸಮಾಧಿ ಎಂದರೆ ಸತ್ತ ಹೆಣಕ್ಕೆ ಕಟ್ಟುವ ಗೋರಿಯಲ್ಲ, ಬದುಕಿರುವಾಗಲೇ ಏರುವ ಮನಸ್ಥಿತಿಯ ಸಮಾಧಿ. ಇರಲಿ, ನಿನಗಿನ್ನು ಸರಳವಾಗಿ ಹೇಳುವೆ ಕೇಳು. ಸಮಾಧಿಗೆ ಹೋಗಿ ನೀನು ಬೈದರು ಹೊಗಳಿದರು ಅದಕ್ಕಾವ ಪರಿಣಾಮ ಹೇಗೆ ಆಗಲಿಲ್ಲವೋ ಹಾಗೆಯೇ ಈ ಪ್ರಾಪಂಚಿಕ ಬದುಕಲ್ಲಿ ಯಾರೋ ಅಲ್ಪರು ನಿನ್ನನ್ನು ಜರಿದರು ಆಡಿಕೊಂಡರು ಎಂದು ಕುಗ್ಗುವುದಾಗಲಿ, ಹೊಗಳಿದರೆಂದು ಹಿಗ್ಗಿ ಅಟ್ಟಕ್ಕೇರುವುದಾಗಲಿ ಮಾಡಿದರೆ ನೀನು ಭಗವಂತನಿಗೆ ಹತ್ತಿರವಾಗಲು ಸಾಧ್ಯವೇ ಇಲ್ಲ. ಹೊರಗಿನ ಸದ್ದಿಗೆ ನಿನ್ನ ಗಮನದ ಕದವನ್ನು ಮುಚ್ಚದೆ ನಿನ್ನೊಳಗಿನ ನಿನ್ನದೇ ಸದ್ದು ನಿನ್ನ ಕೇಳಿಸುವುದಿಲ್ಲ. ಮೌನ ಇದೆಯಲ್ಲ, ಅದು ಅನಂತ ಶಬ್ದಗಳ ಮಾತು. ಹೊರಗಿನ ಹಂಗು ತೊರೆಯದೆ ನಿನ್ನೊಳಗನ್ನು ನೀನು ಕೇಳಿಸಿಕೊಳ್ಳಲಾರೆ.
ಇದ್ದೂ ಇರದಂತಿರು, ಸಂತೆಯೊಳಗಿನ ಸಂತನಂತಿರು, ಲೋಕದ ಗೊಡವೆಗಳ ಕಾಡಲ್ಲಿರುವ ಜಾಡಿನಂತಿರು. ಹೊರಗಿನ ಹೊಗಳಿಕೆ ತೆಗಳಿಕೆಗಳಿಗೆ ಕಿವಿಗೊಡದೇ ಇದ್ದರೆ ಆ ಸಮಯವೆಲ್ಲ ತಂತಾನೇ ಪರಮಾತ್ಮನ ಚಿಂತನೆದೆಡೆಗೆ ಹೊರಳುವುದು. ಅದೇ ನೀನು ಬಯಸಿದ ಭಗವಂತನನ್ನು ಮೆಚ್ಚಿಸುವ ದಾರಿ.
ಮುಚ್ಚಿ ಬಿಡು ಮನಸ್ಸಿನ ಕದವನ್ನು ಬೇಗ, ಹೊರಗೆ ಉಳಿಯಲಿ ಎಲ್ಲ ಜಗವೇ ಸೋತು.